ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಿಮಗೆ ಒಂದು ಡಿಫ್ರೆಂಟ್ ಆಗಿರುವಂಥ ಚೆಟ್ನಿಪುಡಿ ಮಾಡೋದನ್ನು ತೋರಿಸ್ತೀನಿ. ಎದ್ರ ಚೆಟ್ನಿಪುಡಿ ಅಂದರೆ ನಿಮಗೆ ಈಗ ತೋರಿಸ್ತೇನಲ್ಲ, ಗೊತ್ತಾಗುತ್ತೆ. ಎಂಥ ಚೆಟ್ನಿಪುಡಿ ಅಂದರೆ ಎಲ್ಲರೂ ಮಾಮೂಲಾಗಿ ಮಾಡೋವಂಥ ಚಟ್ನಿ ಪುಡಿಯನ್ನೇ ಅದು. ಅದೇನು ಬೇರೆ ಯಾವುದೇ ಚಟ್ನಿ ಪುಡಿ ಅಂತಂದಲ್ಲ, ಎಲ್ಲರೂ ಮಾಮೂಲಾಗಿ ಮಾಡೋಂಥ ಚಟ್ನಿ ಪುಡಿ. ಅದನ್ನು ಇವತ್ತು ಡಿಫ್ರೆಂಟಾಗಿ ಮಾಮೂಲು ಯಾವ ರೀತಿ ಮಾಡ್ತಾರೆ ಅದನ್ನು ನಾನು ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ. ಈಗ ಡಿಫ್ರೆಂಟಾಗಿ ಯಾವ ರೀತಿ ಮಾಡೋದು ಅಂತ, ಏನೇನು ಸಾಮಾನು ಬೇಕು, ಯಾವ ರೀತಿ ಡಿಫ್ರೆಂಟಾಗಿ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಈ ಚಟ್ನಿ ಪುಡಿನ ಹೆಂಗೆ ಮಾಡೋದು ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆ, ಬನ್ನಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಹೆಂಗೆ ಮಾಡೋದು ಅಂತ ಈಗ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಓಕೆ ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಈಗ ಏನೇನು ಅಂತ ನೋಡೋಣ. ಓಕೆ ನೋಡಿರಿ, ಈಗ ಈ ನಿಮಗೆ ಈಗಾಗಲೇ ಇದನ್ನು ನೋಡಿದ ತಕ್ಷಣ ಗೊತ್ತಾಗಿರ್ಬೋದು, ಶೇಂಗಾ ಬೀಜ. ಶೇಂಗಾ ಬೀಜ ಚಟ್ನಿ ಹೆಂಗೆ, ಪುಡಿ ಚಟ್ನಿ ಹೆಂಗೆ ಮಾಡೋದಂತ ನೋಡೋಣ. ಎಲ್ಲರೂ ಮಾಮೂಲಾಗಿ ಮಾಡ್ತೀವಲ್ಲ ಅದೇ ಥರ ಖಾರ ಪುಡಿ ಹಾಕಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಮಾಡ್ತೀವಿ. ಇವತ್ತು ಇದನ್ನು ಸಿಂಪಲ್ಲಾಗಿ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಒಂದು ಬೌಲು ಶೇಂಗಾ ಬೀಜ ತೊಗೊಂಡೇನಿ, ಒಂದಷ್ಟು ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಖಾರದ ಮೆಣಸಿನ್ಕಾಯಿ ತೆಳ್ಳನ್ನು ಅವ್ನು ತೊಗೊಂಡಿನಿ, ಒಂದು ಟೀ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು, ಬಿಡಿಸಿ ಸಿಪ್ಪೆ ಸುಲಿದು ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಎಷ್ಟು ಒಂದು ಆರು ಏಳು ಬೆಳ್ಳುಳ್ಳಿ ಪೀಸು, ಸ್ವಲ್ಪ ಬೆಲ್ಲ, ಬೆಲ್ಲ ಸ್ವಲ್ಪ ಮುಂದಿದ್ರೇ ರುಚಿಯಾಗುತ್ತೆ, ಹಾಗೆ ಸ್ವಲ್ಪ ಉಪ್ಪು. ಇಷ್ಟನ್ನು ಹಾಕಿ ಹೆಂಗೆ ಮಾಡೋದು ಅಂತ ಈಗ ನೋಡೋಣ. ಈಗ ನೋಡ್ರಿ, ಗ್ಯಾಸ್ ಹಚ್ಚಿ ಒಂದು ಹಂಚನ್ನು ಇಟ್ಕೊಂಡೇನಿ, ಕಬ್ಬಿಣದ ಹಂಚಿದು. ಇದು ಮಧ್ಯದಲ್ಲಿ ಭಾಳ ತೆಗ್ಗೈತಿ, ಹಾಗಾಗಿ ಹುರಿಯೋದಕ್ಕೆ ಕರಿಯೋದಕ್ಕೆ ಭಾಳ ಸಲ ನಾನು ಇದನ್ನೇ ಬಳಸ್ತೀನಿ. ಈಗ ಒಂದು ಬೌಲ್ ಶೇಂಗಾನ ನಾನು ಒಂದು ಚಮಚ ಎಣ್ಣೆ ಹಾಕಿ ಅದರಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇವು ಹೆಂಗೆ ಹುರಿಬೇಕು ಅಂದರೆ ಕೆಂಪು ಹುರಿಬೇಕು. ಒಂದು ಬೌಲು ಶೇಂಗಾ ಬೀಜನ ನಾನೀಗ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿತಾ ಇದ್ದೀನಿ. ಯಾಕಂದರೆ ಗ್ಯಾಸನ್ನು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಸೀದ್ ಹೋಗೋ ಚಾನ್ಸಸ್ ಇರ್ತಾವು. ಹಾಗಾಗಿ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈಗ ಶೇಂಗಾ ಬೀಜನ ಹುರಿತಾ ಇದ್ದೀನಿ. ಕೆಂಪಗೆ ಹುರಿಬೇಕು, ಸೀದು ಅಲ್ಲಲ್ಲಲ್ಲೇ ಕಪ್ಪಾಗೋ ಥರ ಹುರಿ ಹುರಿಬಾರ್ದು. ಓಕೆ, ಓಕೆ ನೋಡ್ರಿ, ಈಗ ಇವು ಕೆಂಪಗೆ ಹುರಿದ್ವು. ಇವು ಹುರಿದ್ಮೇಲೆ ಇವನ್ನ ನಾವು ಎಣ್ಣೆ ಹಾಕಿ ಹುರಿದಿರ್ತೀವಲ್ಲ, ಇದು ಸಿಪ್ಪೆ ಬಿಡಿಸಕ್ಕೆ ಬಿಡಿಸ್ಬಾರ್ದು, ಹಾಗೆ ಇದನ್ನ ಹಾಕ್ಬೇಕಾಕತಿ. ನಾನು ಮುಂದೆ ಹೇಳ್ತೇನೆ ಏನು ಅಂತ. ಈಗ ಅದೇ ಹಂಚಿಗೆ ಮತ್ತೊಂದು ಟೀ ಸ್ಪೂನ್ ನೀವು ಎಣ್ಣೆನ ಹಾಕೋಬೋದು. ನಾನು ಅದರಲ್ಲೇ ಸ್ವಲ್ಪ ಎಣ್ಣೆ ಇತ್ತಲ್ಲ, ಹಾಗಾಗಿ ಬೆಳ್ಳುಳ್ಳಿ ಹಾಕಿದೆ ಫಸ್ಟು. ಆಮೇಲೆ ಜೀರಿಗೆ ಇಟ್ಕೊಂಡಿದ್ದಲ್ಲ, ಒನ್ ಟೀ ಸ್ಪೂನ್ ಜೀರಿಗೆ ಹಾಕಿದೆ. ಹಾಗೆ ಒಣ ಮೆಣಸಿನ್ಕಾಯಿ ಹಾಕಿ, ಆಮೇಲೆ ಕರಿಬೇವನ್ನ ಹಾಕಿ ಚೆನ್ನಾಗಿ ಮತ್ತೊಂದು ಟೀ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ನೀವು ಎಣ್ಣೆ ಬೇಡ ಅಂದರೆ ಡ್ರೈ ರೋಸ್ಟ್ ಕೂಡ ಮಾಡ್ಕೋಬೋದು. ಡ್ರೈ ರೋಸ್ಟ್ ಮಾಡೋದಕ್ಕಿಂತ ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ರೇನೆ ಅದು ಭಾಳ ಚೆನ್ನಾಗಿ ಬರ್ತೈತಿ. ಈಗ ಇದು ಸ್ವಲ್ಪ ಇದು ಬರುತ್ತ ಕೆಂಪಗೆ ಆಗೋತನ ಇದನ್ನು ನಾವು ಹುರ್ಕೋಬೇಕಾಕತಿ. ಚೆನ್ನಾಗಿ ಇದು ಹುರಿದ ಮೇಲೆ ಅದೇ ಶೇಂಗಾ ಬೀಜಕ್ಕೆ ಇದನ್ನು ತಕ್ಕೋಬೇಕು. ತಕ್ಕೊಂಡು ಇದು ಇದನ್ನಾದರೂ ಅಷ್ಟೇ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ತಣ್ಣಗಾದ ಮೇಲೆ ನೋಡ್ರಿ ಎಷ್ಟು ಪಲ್ಲಿ ನುಡಿತಾವ ನಮ್ಮ ಮನೆ ಒಳಗೆ ಅಂದ್ರೆ. ಓಕೆ ನೋಡ್ರಿ, ಈಗಿದು ಆರಿ ತಣ್ಣಗಾತಲ್ಲ, ಇದನ್ನ ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದು ಒಣ chutney ಪುಡಿ ನೆನಪಿರಲಿ. ಸಿಪ್ಪೆನ ತೆಗ್ದಿಲ್ಲ ನಾನು, ಶೇಂಗಾ ಬೀಜನ ಹಾಗೆ ಹುರಿದಿದ್ನೆಲ್ಲ ಹಾಗೆ ಹಾಕ್ತಾ ಇದ್ದೀನಿ. ಅದು ತಣ್ಣಗಾದ್ಮೇಲೆ ಹಾಕಿದ್ನಲ್ಲ, ಈಗ ಹಿಂಗನ್ನ ಹಾಕ್ತಾ ಇದ್ದಾನೆ ಹಿಂಗು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಬೆಲ್ಲ ಎರಡನ್ನೂ ನಾನು ತಗೊಂಡಿದ್ನಲ್ಲ, ಅದನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಈಗ ಇದನ್ನು ಇದನ್ನು ನಾವು ಒಂದು ಎರಡರಿಂದ ಮೂರು ಸುತ್ತು ತರಿ ತರಿಯಾಗಿ ಫಸ್ಟು ರುಬ್ಕೋಬೇಕು. ಯಾಕಂದರೆ ಒಂದೊಂದು ಸಲ ಸಣ್ಣಕ್ಕಾಗಿಬಿಟ್ರೆ ಅದು ರುಚಿಸಲ್ಲ ಅಷ್ಟೊಂದು. ಹಾಗಾಗಿ ಸಸಲ್ಪನೆ ಸೊಸಲ್ಪನೆ ನಾವು ಮಿಕ್ಸಿನ ಮಾಡ್ಕೋಬೇಕಾಕತಿ. ನೋಡಿ, ನಾನು ಮಾಡಿದ್ದೀನಿ. ಈ ಒಂದು ಹದಕ್ಕೆ ಚಟ್ನಿ ಪುಡಿ ಇರಬೇಕು. ನಾನು ಕರೆಕ್ಟಾಗಿ ವಿಡಿಯೋನ ಇದನ್ನು ಮಾಡಲೇ ಇಲ್ಲ ನೋಡ್ರಿ, ಅದು ಪೂರ್ತಿ ಈ ಕಡೆ ಐತಿ. ಈಗ ನೋಡ್ರಿ, ನೋಡಿದ್ನಲ್ಲ, ಈಗ ನಾನು ಸರಿಸ್ತಾ ಇದ್ದೀನಿ. ಈ ವಿಡಿಯೋ ಮಾಡೋದು ಅಷ್ಟು ಸುಲಭ ಅಲ್ಲ, ಮಾಡೋರಿಗೆ ಗೊತ್ತು ಅದ್ರ ಕಷ್ಟ ಏನು ಅಂತ. ಒಂಚೂರು ಮಿಸ್ಟೇಕ್ ಆದರೂ ಈ ರೀತಿ ಆಕತಿ. ಓಕೆ ನೋಡ್ರಿ, ಚಟ್ನಿ ಪುಡಿ ತೋರಿಸಿದ್ನಲ್ಲ, ಈ ರೀತಿ ತರ್ತರಿಯಾಗಿ ಇರಬೇಕು, ತೀರಾ ಸಣ್ಣಕ್ಕೂ ಅಲ್ಲ, ತೀರಾ ದಪ್ಪ ದಪ್ಪನೂ ಅಲ್ಲ ಅನ್ನೋ ಥರ ಮಾಡ್ಕೋಬೇಕು. ಇನ್ನು ನೀವು ದುಂಡೆಯಲ್ಲಿ ಕಲ್ಲಲ್ಲಿ ರುಬ್ಬಿದ್ರೆ ಇನ್ನೂ ಚೆನ್ನಾಗಿರ್ತೈತಿ. ಈಗ ಇದನ್ನ ಒಂದು ಸ್ಟೀಲ್ ಬಾಕ್ಸಿಗೆ ಹಾಕಿ ಇಡ್ತಾ ಇದೀನಿ. ನಾನು ಬೌಲಲ್ಲಿ ಹಾಕಿ ತೋರಿಸ್ತೀನಿ ನಿಮಗೆ. ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದತಿ ಅಂತ. ಇದಕ್ಕೆ ಇದನ್ನ ತುಪ್ಪ ಹಾಕ್ಕೊಂಡು, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ಸಾಕು, ಬೇರೆ ಇನ್ನೇನು ಸಾಂಬಾರು ಪಲ್ಯ ಏನು ಬೇಕಾಗಲ್ಲ. ಚಪಾತಿಗೂ ಕೂಡ ಇದು ಭಾಳ ಚೆನ್ನಾಗಿ ಹೊಂದ್ಕೊಳ್ತೈತಿ. ಓಕೆ, ಈ ರೆಸಿಪಿನ ನೀವು ನಿಮ್ಮನೇಲಿ ಖಂಡಿತ ಒಂದ್ಸಲ ಟ್ರೈ ಮಾಡಿ, ಹಾಗೆ ಟೇಸ್ಟು ಹೆಂಗೆ ಬಂದಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದೆ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮೆದುರಿಗೆ ಬರ್ತೀನಿ.